Hi all, welcome back to Alamya Krishna YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇವತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಬಂದಿದ್ದೀನಿ. ಏನಪ್ಪ ಇಂಟ್ರೆಸ್ಟಿಂಗ್ ವಿಷಯ ಅಂದರೆ, the most memorable moment ಅಥವಾ ಇಂಪಾರ್ಟೆಂಟ್ ಡೇ ಅಂತಂದರೆ ಆ್ಯಕ್ಚುಲಿ ಇದು ಒಂದು ನನ್ನ ಲೈಫಲ್ಲೂ ತುಂಬ ಕಹಿ ಘಟನೆಗಳಾಗಿರ್ಬೋದು ಅಥವಾ ಸಿಹಿ ಘಟನೆಗಳಾಗಿರ್ಬೋದು ತುಂಬ ಇದೆ. ಅದರಲ್ಲಿ ಒಂದು ಮರೆಯೋಕ್ಕಾಗದೇ ಇರೋ ಅಂಥ ಒಂದು ಘಟನೆ ಅಂತಂದರೆ ಇವತ್ತಿನ ದಿನನೇ ಅಂತ ಅನ್ಕೋಬೋದು. Because ನನ್ನ ಕನಸು, ನನ್ನ ಒಂಥರ ನನ್ನ ಕರಿಯರ್ ಬಗ್ಗೆ, ನನ್ನ ಫ್ಯೂಚರ್ ಬಗ್ಗೆ ನಾನು ಇಟ್ಕೊಂಡಿದ್ದ ಕನಸು ಇವತ್ತು ನನಸಾಗಿದೆ. ಏನಪ್ಪ ಅಂತಂದರೆ, ಇವತ್ತು ನಾನು ಮೇಕಪ್ ಕ್ಲಾಸ್ಗೆ ಜಾಯ್ನ್ ಆದೆ. ಯಾವ ಮೇಕಪ್ ಕ್ಲಾಸ್ ಅಂತಂದರೆ ಶಿವಮ್ ಮೇಕಪ್ ಅಕಾಡೆಮಿ ಅಂತ, ವಿಜಯನಗರದಲ್ಲಿರೋದು. ನೀವು ಆಲ್ಮೋಸ್ಟ್ ಕೇಳಿರ್ತೀರಾ ಅನ್ಸುತ್ತೆ, ಶಿವಮ್ ಅಕಾಡೆಮಿ, ಮೇಕಪ್ ಅಕಾಡೆಮಿ ಕೇಳಿರ್ತೀರಾ ಅನ್ಸುತ್ತೆ. ನನ್ನ ಆ್ಯಕ್ಚುಲಿ ತುಂಬ ಫೇವ್ರೇಟ್ ಆ್ಯಕ್ಚುಲಿ ಈ ಅಕಾಡೆಮಿ ನನಗೆ. Because ತುಂಬ ಅಂದರೆ ತುಂಬ ಒಂಥರ ಎಮೋಷ್ನಲಿ ಕನೆಕ್ಟ್ ಆಗ್ತೀನಿ ಈ ಅಕಾಡೆಮಿಗೆ. ಹಂಗಾಗಿ ನನಗೆ ಇದು ತುಂಬ ಅಂದರೆ ತುಂಬ ಫೇವ್ರೇಟ್. ಫ್ರೆಂಡ್ಲಿ ಅಂತ ಅನ್ನೋದು ನನಗೆ ಸಿಕ್ಕಿರಲಿಲ್ಲ. ಆ್ಯಕ್ಚುಲಿ ಇದು ತುಂಬ ಅಂದರೆ ತುಂಬ ಬಜೆಟ್ ಫ್ರೆಂಡ್ಲಿನೂ ಹೌದು. ಅಂದರೆ ನಮಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಯಾವ ರೀತಿ ಬೇಕೋ, ಇವಾಗ ನಾವು ದೊಡ್ಡ ಮೇಕಪ್ ಸ್ಟುಡಿಯೋಲ್ಲಿ ಕಲಿಯೋದನ್ನು ನಾವು ಮೇಕಪ್ಪೇ ಕಲಿತೀವಿ, ಚಿಕ್ಕ ಅಕಾಡೆಮಿಲಿ ನಾವು ಕಲಿತೀವಿ ಅಂತಂದ್ರೂ ಅದೇ ಮೇಕಪ್ನ ಕಲಿತೀವಿ. ಎಲ್ಲೂ ಏನು ಡಿಫ್ರೆನ್ಸ್ ಇರಲ್ಲ, ಜಾಗ ಡಿಫ್ರೆನ್ಸ್ ಇರುತ್ತೆ. ನಮಗೆ ಇದು ಏನು ವರ್ತ್ ಗುಡೀಸ್ ಕೊಡ್ತಾರಲ್ವ, ಈ ಗುಡೀಸಲ್ಲಿ ಸ್ವಲ್ಪ ವ್ಯತ್ಯಾಸ ಇರ್ಬೋದು ಅಷ್ಟೇ, ಬಿಟ್ಟರೆ ಇನ್ನು ಯಾವುದೇ ರೀತಿಯಲ್ಲಿ ಏನೂ ವ್ಯತ್ಯಾಸ ಇಲ್ಲ ಅಂತ ನಾನು ಅನ್ಕೊತೀನಿ. I think ಅದು 100% ನಿಜನೂ ಹೌದು. ಇವತ್ತು ನಂಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಇನ್ನೊಂದಂತಂದರೆ, ಇವತ್ತು ನನಗೆ ಇಂಟ್ರೊಡಕ್ಷನ್ ಕ್ಲಾಸ್ ಇತ್ತು. ಇವತ್ತೇ ಅಕಾಡೆಮಿಗೆ ಜಾಯ್ನ್ ಆಗಿದ್ದು. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಇವತ್ತೇ ಜಾಯ್ನ್ ಆಗಿ ಇವತ್ತೇ ಇಂಟ್ರೊಡಕ್ಷನ್ ಕ್ಲಾಸ್ ಇತ್ತು. ಇಂಟ್ರೊಡಕ್ಷನ್ ಕ್ಲಾಸಲ್ಲಿ ನನಗೆ ಇದೊಂದು ಹೇಳೋಕ್ಕೆ ಚಾನ್ಸ್ ಸಿಗಲಿಲ್ಲ. ಆ್ಯಕ್ಚುಲಿ ಫಸ್ಟಿಗೆ ನನ್ನನ್ನು ಇಂಟ್ರೊಡಕ್ಷನ್ ಕೊಡೋದಕ್ಕೆ ಕರೆದ್ರು. ಹಂಗಾಗಿ ನನಗೆ ಸ್ವಲ್ಪ ನರ್ವಸ್ ಆಗಿದೆ ಅಂತ ಅನಿಸುತ್ತೆ. ಹಂಗಾಗಿ ನನಗೆ ಅಲ್ಲಿ ಅಷ್ಟು ಮಾತಾಡೋಕ್ಕೆ ನನಗೆ ಅವಕಾಶ ಸಿಕ್ಕಿರಲಿಲ್ಲ. ನಾನು ಈ ಶಿವಮ್ ಅಕಾಡೆಮಿನ ಚೂಸ್ ಮಾಡಿದ ಕಾರಣ ಏನಂತಂದರೆ, ಅವರು ಇವಾಗ ಏನು ಶಿವಮ್ ಅಕಾಡೆಮಿ ಏನು ನಡೆಸ್ತಿದ್ದಾರಲ್ಲ, ಅವ್ರ ಹೆಸರು ಚಾಂದಿನಿ ಮ್ಯಾಮ್ ಅಂತ ಹೇಳಿ. ಅವ್ರು ಯಾವುದೋ ಒಂದೂರಿಂದ ಬಂದು ಬೆಂಗಳೂರಲ್ಲಿ PGಯಲ್ಲಿ ಇಟ್ಕೊಂಡು ಕೆಲಸ ಮಾಡಿಕೊಂಡು, ಅದ್ರ ಜೊತೆಗೆ ಅವರ ಎಜುಕೇಷನ್ನು ಕಂಪ್ಲೀಟ್ ಮಾಡಿಕೊಂಡು, ಈ ಥರ ಮಾಡಿಕೊಂಡು ಕೊನೆಗೆ ಇವಾಗ ಅದೇ PGನ ಅವ್ರು ಯಾವ PGಯಲ್ಲಿ ಇದ್ರಲ್ವ, ಅದೇ PGನ ಅವ್ರು ಇವಾಗ ತಗೊಂಡಿದ್ದಾರೆ.
ಆ ಒಂದು ಇನ್ಸ್ಪಿರೇಷನಲ್ಲಿ ನನಗೆ ಶಿವಮ್ ಅಕಾಡೆಮಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ನಾನು ಆ್ಯಕ್ಚುಲಿ ಇದನ್ನು ಯಾವುದೋ ಒಂದು ಇಂಟರ್ವ್ಯೂ ಅಲ್ಲಿ ನೋಡಿದ್ದೆ. ಅವ್ರ ಇರೋದಕ್ಕೆ ಅಂತ ಬಂದು ಪಿಜಿನ, ಅದೇ ಪಿಜಿನ ಅವರು ಅವ್ರಿಗೋಸ್ಕರ ಅವ್ರು ತಗೊಳ್ಳೋದಿದೆಯಲ್ಲ, ನಿಜ ಇದು ಒಂಥರ ಸಾಧನೆ ಅಂತಲೇ ಹೇಳ್ಬೋದು. ಆ ವಿಷಯವಾಗಿ ನನಗೆ ತುಂಬ ಅಂದರೆ ತುಂಬ ಎಮೋಷ್ನಲಿ ಕನೆಕ್ಟ್ ಆಗುತ್ತೆ ಈ ಅಕಾಡೆಮಿ. ಅದಕ್ಕೋಸ್ಕರ ಈ ಅಕಾಡೆಮಿನೇ ಚೂಸ್ ಮಾಡಿದೆ. ಆ್ಯಂಡ್ ವರ್ತ್ ಇದೆ. ಏನಂತಂದರೆ ಬೇರೆ ಅಕಾಡೆಮಿಗೆ ಹೋಲಿಸ್ಕೊಂಡ್ರೆ ಅಫೋರ್ಡಬಲ್ ಪ್ರೈಸ್ ಇದೆ, ಓಕೆನಾ? ನಂಗೆ ತುಂಬ ಇಷ್ಟ ಆಯಿತು, ತುಂಬ ಅಫೋರ್ಡಬಲ್ ಪ್ರೈಸ್ ಇದೆ. ತುಂಬ ಇಷ್ಟ ಆಯಿತು ಅಕಾಡೆಮಿನೂ ನನಗೆ. ಮತ್ತು ಆ ಮೇಡಮ್ ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿದ್ರು. ಪಾಪ ಇವತ್ತು ಹುಷಾರಿರಲಿಲ್ಲ, ಆದರೂ ಬಂದು ನಮಗೋಸ್ಕರ ಇಂಟ್ರೊಡಕ್ಷನ್ ಕ್ಲಾಸ್ ಎಲ್ಲ ತೊಗೊಂಡು ಗುಡೀಸ್ ಎಲ್ಲ ಪ್ರೊವೈಡ್ ಮಾಡಿಬಿಟ್ಟು ಕ್ಲಾಸ್ನ ಹೆಡ್ ಮಾಡಿದ್ರು ಇವತ್ತು. ನೋಡ್ಕೊಂಬನ್ನಿ, ಅದು ಒಂದೇ ಒಂದು ಕ್ಲಿಪ್ ಸುಮ್ಮನೆ ಹಾಗೆ ಜಸ್ಟು ವಿಡಿಯೋ ತೊಗೊಂಡಿದ್ದೀನಿ, ನೋಡ್ಕೊಂಬನ್ನಿ. ನೋಡಿದ್ರಲ್ಲ, ಆ್ಯಕ್ಚುಲಿ ಮೇಡಮ್ ಸ್ವಲ್ಪ ಟಯರ್ಡ್ ಆಗಿದ್ರು, ತುಂಬ ಹುಷಾರಿರಲಿಲ್ಲ, ಹಾಗಾಗಿ ಸ್ವಲ್ಪ ಟಯರ್ಡ್ ಕೂಡ ಆಗಿದ್ರು, ಹಾಸ್ಪಿಟಲಿಂದ ಬಂದಿದ್ರು. ಅದಾದಮೇಲೆ ಗುಡೀಸ್ ಎಲ್ಲ ಕೊಟ್ಟಲ್ಲ, ಅದೇ ಇದು ಗುಡೀಸ್ ಏನೇನಿದೆ ಅಂತ ಓಪನ್ ಮಾಡ್ತೀನಿ. ಫಸ್ಟಿಗೆ ಒಂದು ಬುಕ್ ಕೊಟ್ಟಿದ್ದಾರೆ. ಬುಕ್ ಅಂದರೆ ನಮಗೆ ಕ್ಲಾಸಸ್ಗೆ ಏನಾದ್ರು ಯೂಸ್ ಆಗುತ್ತೆ ಅಂದರೆ ನಾವೇನಾದರೂ ರೈಟಿಂಗ್ ಮಾಡ್ಕೊಳ್ಳೋಕೆ ಅಥವಾ ನಮಗೆ ಥಿಯರಿ ಕ್ಲಾಸ್ ಏನಾದರೂ ಇತ್ತು ಅಂತಂದರೆ ಬುಕ್ ಬೇಕಾಗುತ್ತೆ ಅಂತ ಒಂದು ಬುಕ್ ಕೊಟ್ಟಿದ್ದಾರೆ. ಮತ್ತು ಒಂದು ಸಿಂಗಲ್ ಪೆನ್ ಕೊಟ್ಟರು. ಅದಾದಮೇಲೆ ಇದು ಓಪನ್ ಮಾಡಿಲ್ಲ, ಓಪನ್ ಮಾಡೋಣ. ಮತ್ತು ಇದು ಇದರಲ್ಲಿ ಏನೇನಿದೆ ಅಂದರೆ ಸೇಫ್ಟಿ ಪಿನ್ ಇದೆ. ಮತ್ತು ಇದು ಒಂದು ಹೇರಿಗೆ ಏನು ಯೂಸ್ ಮಾಡ್ತೀವಲ್ಲ ನಾವು ಮೇಕಪ್ ಮಾಡಬೇಕಾದ್ರೆ ಅದೊಂದು ರಬ್ಬರ್ ಬ್ಯಾಂಡ್ ಇದೆ. ಮತ್ತು ಒಂದು ಕೂಮ್ ಇದೆ. ಕೂಮು ಎಲ್ಲದಕ್ಕೂ ಯೂಸ್ ಆಗುತ್ತೆ ಆ ಥರ ಒಂದು. ಆ್ಯಕ್ಚುಲಿ ಓಪನ್ ಮಾಡಿ ತೋರಿಸ್ತೀನಿ. ಆ್ಯಕ್ಚುಲಿ ನಾವು ನಾರ್ಮಲಾಗಿ ತಲೆ ಬಾಚ್ಕೊಳ್ಳೋಕೆ ಯೂಸ್ ಆಗುತ್ತೆ, ಮತ್ತು ಏನಾದರೂ ಡಿಸೈನ್ ಹೇರ್ ಸ್ಟೈಲ್ ಮಾಡಬೇಕಂತಂದ್ರೆ ತುಂಬ ಯೂಸ್ ಆಗುತ್ತೆ. ಅದಾದಮೇಲೆ ಈ ಥರದ್ದು ಎರಡು ಕ್ಲಿಪ್ ಕೊಟ್ಟಿದ್ದಾರೆ, ಅಂದರೆ ನಾವು ಹೇರ್ನ ಹಿಂಗೆ ಸ್ಟಿಕ್ ಆನ್ ಮಾಡ್ಬೋದು ಆ ಥರ. ಇದೊಂದು ಎರಡು ಕ್ಲಿಪ್ ಕೊಟ್ಟಿದ್ದಾರೆ. ಮತ್ತು ಒಂದು 3 ಟೈಪ್ಸ್ ಆಫ್ ಹೇರ್ ಪಿನ್ಸ್ ಕೊಟ್ಟಿದ್ದಾರೆ, ನೋಡ್ಬೋದು. ಅದು ಒಂದು, ಇದು ಒಂದು, ಮತ್ತು ಮಾಮೂಲಿ ನಾವು ಸುಜಾತ ಪಿನ್ ಏನು ಯೂಸ್ ಮಾಡ್ತೀವಿ ಅದೊಂದು, ಮತ್ತು ಒಂದು ಬ್ಲೆಂಡರ್ ಕೊಟ್ಟಿದ್ದಾರೆ. ಇದು ಜಸ್ಟ್ ಜಸ್ಟ್ ಹಿಂಗೆ ಲಾಕ್ ಮಾಡ್ಕೊಳ್ಳೋದು. ತುಂಬ ಚೆನ್ನಾಗಿದೆ, ಒಂಥರ ಕ್ಯೂಟಾಗಿ ನಾವು ಯೂಸ್ ಮಾಡ್ಕೋಬೋದು. ಇವಾಗ ನಮ್ದು ಮೇಕಪ್ ಕ್ಲಾಸ್ ಮುಗಿದ ಮೇಲೂ ನಾವೆಲ್ಲಾದರೂ ಇವಾಗ ಬೇರೆ ಕಡೆ ಎಲ್ಲಾದರೂ ಮೇಕಪ್ ಮಾಡಕ್ಕೆ ಹೋಗ್ತೀವಿ ಅಂತ ಅಂದಾಗ ತುಂಬ ಯೂಸ್ ಆಗುತ್ತೆ. ಒಂಥರ ಬಾಕ್ಸ್ ಕಂಟೈನರ್ ಥರ ಚೆನ್ನಾಗಿದೆ. ಆಕ್ಚುಲಿ ಈ ಬಾಕ್ಸ್ ನಾನು ಬಸ್ಸಲ್ಲೆಲ್ಲ ನೋಡ್ಬೇಕು ನೋಡ್ಬೇಕು ಅನ್ನೋಷ್ಟು ಕ್ಯೂರಿಯಾಸಿಟಿ ಬಂದಿತ್ತು. ಬಟ್ ಮನೆಗೆ ಬಂದ್ರೂ ನೋಡೋಕ್ಕಾಗಲಿಲ್ಲ. ಇವಾಗ ವಿಡಿಯೋಗೋಸ್ಕರನೇ ನೋಡಬೇಕು. ಬಟ್ ಏನಿದೆ ಅನ್ನೋದು ಗೊತ್ತಿಲ್ಲ ನನಗೆ ಇದು. ಓ ವಾವ್, ಇದು ಒಂದು ಗೊಂಬೆ. ನೋಡಿ ಏನಿದೆ ಅಂತ. ವಾವ್, ನನ್ನ ಥರನೇ ಇದೆಯಾ? ಬೇಡ, ಹೇಗಿದೆ ಅಂತ. ಬಟ್ ತಿರ್ಗಾ ಹಂಗೆ ಪ್ಯಾಕ್ ಮಾಡಕ್ ಬರುತ್ತೆ ಇಲ್ಲ ಗೊತ್ತಿಲ್ಲ. ಪ್ಯಾಕ್ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ಪ್ಯಾಕ್ ಮಾಡೋಣ. ಬರೀ ಇದು ನಾವು ಮೇಕಪ್ ಮಾಡ್ಬೇಕಾದ್ರೆ, ಮೇಕಪ್ ಎಲ್ಲ ಕಲಿಬೇಕಾದ್ರೆ ಯೂಸ್ ಆಗುತ್ತೆ. ನೋಡ್ತಿದ್ದೀರಾ, ಚೆನ್ನಾಗಿದೆ ಅಲ್ಲ? ಇಷ್ಟು ನನಗೂ ಇಷ್ಟು ಉದ್ದ ಏರಿಲ್ಲ, ಅಷ್ಟೊಂದು ಉದ್ದ ಇದೆ. ಓ ವಾವ್, ಚೆನ್ನಾಗಿದೆ ಆಕ್ಚುಲಿ. ಇದು ಕ್ಯೂಟಾಗಿದೆ ಅಲ್ಲ? ಈ ಇದರಲ್ಲಿ ಎಷ್ಟೆಲ್ಲ ಎಷ್ಟೆಷ್ಟೆಲ್ಲ ಮಾಡ್ತೀನಿ ಅಂತ. ಆಕ್ಚುಲಿ ತುಂಬಾ ಚೆನ್ನಾಗಿದೆ. ಇದನ್ನ ಪ್ಯಾಕ್ ಮಾಡೋದಿದೆಯಲ್ಲ, ಇದೇ ಇವಾಗ ಭಾರಿ ಕಷ್ಟ ಮಾತ್ರ. ಅದು ಪಾಪ ನೀಟಾಗೆಲ್ಲ ಪ್ಯಾಕ್ ಮಾಡ್ಕೊಟ್ಟಿರ್ತಾರೆ. ಇದು ಕ್ಲಾಸ್ ಇದ್ದಾಗ ಅಷ್ಟೇ ತಗೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ. ಪರವಾಗಿಲ್ಲ, ಒಂದು ರೇಂಜಿಗೆ ಮತ್ತೆ ಹಂಗೆ ಇಟ್ಟಿದ್ದೀನಿ, ಆಮೇಲೆ ಎತ್ತಿಟ್ಕೊಳ್ಳೋಣ. ಬಟ್ ಇಲ್ಲಿ ಇದೇನೋ ಹಾಕ್ಬಿಟ್ಟಿದೆ, ಏನೋ ಒಂಥರ ಬೆಂಡಾದಂಗೆ ಆಗ್ಬಿಟ್ಟಿದೆ ನೋಡಿ, ಒಳಗೋಗ್ಬಿಟ್ಟಿದೆ. ಆಕ್ಚುಲಿ ಇದು ನಾನು ಯಾವಾಗ ಒಂದು ಟೈಮ್ ಪರ್ಸನಲ್ ಬೇಕಂತ ತಗೊಳಕ್ಕೆ ಅಂತ ಅನ್ಕೊಂಡಿದ್ದೆ. But you can see ಅಂತ ಇದೆ. ವಾವ್, ಸೂಪರ್, ತುಂಬಾ ಚೆನ್ನಾಗಿದೆ ಆಕ್ಚುಲಿ. ನೋಡಿ, ನಾವೇನು ವಾರ್ಮಿಂಗ್ ಅಪ್ thank you ಅಂತ ಹೇಳಿದ್ದಾರೆ. ನಾವ್ ಹೇಳ್ಬೇಕು ಆಕ್ಚುಲಿ ಅವ್ರಿಗೆ thank you ಅಂತ. ಅವರೇ ಹೇಳ್ಬಿಟ್ಟಿದ್ದಾರೆ thank you ಅಂತ. ವಾವ್, ಇದು ಚೆನ್ನಾಗಿದೆ ಅಲ್ಲ? ಮೇಕಪ್ ಕಿಟ್ ಫುಲ್ ಏನೇನಿದೆ ಎಲ್ಲ ಇದೆ ಇಲ್ಲೇ. ಇದು ಕಲರ್ ಲ್ಯಾಶಸ್, ಏನು ನಾವು ಕಣ್ಣಿಗೆಲ್ಲ ಹಚ್ತೀವಲ್ಲ ಅದು. ಇದೆಲ್ಲ ನಾವು ಪಾರ್ಟೀಸಿಗೆ ಏನಕ್ಕಾದ್ರೂ ಯೂಸ್ ಮಾಡಬೇಕಾದ್ರೆ ಆಗುತ್ತೆ ಅಂತ ಅನ್ಸುತ್ತೆ. ಬಟ್ ನನಗೂ ಇದ್ರ ಬಗ್ಗೆ ಏನು ಅಷ್ಟೊಂದು ಗೊತ್ತಿಲ್ಲ. ಇನ್ಮೇಲೆ ಕ್ಲಾಸಸ್ ಇರುತ್ತಲ್ಲ, ಎಲ್ಲ ತಿಳ್ಕೊತೀನಿ ಏನೇನು ಯಾವ್ದ್ಯಾವ್ದು ಅಂತ. ತಿಳ್ಕೊಂಡ್ಮೇಲೆ ಒಂದ್ಸರಿ ನಿಮ್ಗೂ ಯಾವ್ದ್ಯಾವ್ದು ಏನೇನು ಅಂತ ನಾನು ಒಂದ್ಸರಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಅಲ್ಲಿವರೆಗೂ ಏನು ಮಾಡೋಕ್ಕಾಗಲ್ಲ, ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇರಬೇಕು. I think ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಕಂಪ್ಲೀಟ್ ಪ್ಯಾಕೇಜ್ ಇದರಲ್ಲಿದೆ ಅಂತ ಅನ್ಕೋತೀನಿ.
ಹಂಗೆ ಇರಲಿ, ನೋಡೋಣ. ಓಪನ್ ಮಾಡೋದು ಸುಲಭ, ಇದು ಕ್ಲೋಸ್ ಮಾಡೋದು ಇರ್ತವಲ್ಲ ಅದು ಭಾರಿ ಕಷ್ಟ. ಇದಿಷ್ಟು ಇವತ್ತು ಕ್ಲಾಸಲ್ಲಿ ಕೊಟ್ಟಿದಂಥ ಕಿಟ್ಗಳು. ನಂತರನೇ ಇದೆಯಾ, ನನಗಿಂತ ಒಂಚೂರು ಬೆಳ್ಳಗೆ ಐತೆ, ಒಂಚೂರೆಲ್ಲ ಜಾಸ್ತಿನೇ ಬೆಳ್ಳಗೆ ಐತೆ. ನಾನೇ ಒಂಚೂರು ಕಪ್ಪಗೆ ಇದ್ದೀನಿ. ಕಪ್ಪು ಕಸ್ತೂರಿ ಅಲ್ವೇ ಅಂತ ಕಪ್ಪುಗಿದ್ರೆ ಏನು ಪ್ರಾಬ್ಲಮ್ ಏನಿಲ್ಲ. ಮನ್ಸು ಚೆನ್ನಾಗಿರ್ಬೇಕು, ಮುಖ ಚೆನ್ನಾಗಿರೋದಲ್ಲ ಮೇನು, ಮನ್ಸು ಚೆನ್ನಾಗಿರ್ಬೇಕು ಅಲ್ವಾ. ಇದು ಇವತ್ತಿನ ನನ್ನ ಮೇಕಪ್ ಕ್ಲಾಸ್ ಜಾಯ್ನಿಂಗ್ ವಿಡಿಯೋ ಆಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಏನಾದರೂ ಇತ್ತು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವೇನಾದರೂ ಮೇಕಪ್ ಕ್ಲಾಸಿಗೆ ಏನಾದರೂ ಜಾಯ್ನ್ ಆಗಬೇಕು ಅಂತಂದರೆ ನೀವು ನಮ್ಮ ಮೇಕಪ್ ಅಕಾಡೆಮಿಗೆ ಜಾಯ್ನ್ ಆಗ್ಬೋದು, Shivam makeup academy. I think ಒಳ್ಳೆ ಎಜುಕೇಷನ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನಾವು ಏನಂತಂದರೆ ಜಾಗ ಯಾವುದೇ ಆಗಿರ್ಬೋದು ಅಥವಾ ಜನ ಹೇಗೆ ಇರ್ಬೋದು, ನಾವೇ ಕಲಿತೀವಿ, ನಾವು ಏನನ್ನು ಕಲಿತೀವಿ ಅನ್ನೋದು ಯಾವಾಗಲೂ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಯಾವಾಗ ಒಳ್ಳೇದನ್ನ ಚಾಯ್ಸ್ ಮಾಡಿದ್ರೆ ನಾವು ಒಳ್ಳೇದನ್ನೇ ಕಲಿತೀವಿ, ನಾವು ಕೆಟ್ಟದನ್ನ ಚಾಯ್ಸ್ ಮಾಡಿದ್ರೆ ನಾವು ಕೆಟ್ಟದನ್ನೇ ಕಲಿತೀವಿ. ಅಂಡ್ ಇವತ್ತೊಂದು ಮೇಡಮ್ ಒಂದು ಮಾತು ಹೇಳಿದ್ರು, ಏನಂತಂದ್ರೆ ಇವಾಗ ನೀವು ಕ್ಲಾಸ್ ಕಲಿಯಕ್ಕೆ ಬಂದಿದ್ದೀರಾ, ಕ್ಲಾಸಲ್ಲಿ ನೀವು ಸ್ಕೂಲ್ ಡೇಸಲ್ಲಿ ಹೇಗಿದ್ರೋ ಆ ಥರ ಇರಿ, ನೀವು ಕಾಲೇಜ್ ಡೇಸ್ ಅಂತ ತಗೋಬೇಡಿ, ಅಂದರೆ ಕಾಲೇಜ್ ಥರ ತಗೋಬೇಡಿ, ಸ್ಕೂಲ್ ಥರ ತಗೊಳ್ಳಿ ಅಂತ. ನಾವು ಸ್ಕೂಲಲ್ಲಿ ಅಂತಂದರೆ ತುಂಬ ಶ್ರದ್ಧೆಯಿಂದ ತುಂಬ ಸಿನ್ಸಿಯರಾಗಿ ಓದ್ತಿದ್ವಿ. ಯಾವತ್ತೂ ನಾವು ಕ್ಲಾಸ್ ಎಲ್ಲ ಬಂಕ್ ಮಾಡೋದಾಗಿರ್ಬೋದು ಅಥವಾ ಬೇರೆ ಥರ ಬಂಕ್ ಮಾಡಿ ಫಿಲಮ್ಗೆ ಹೋಗೋದು, ಮೂವಿಗೆ ಹೋಗೋದು ಅಥವಾ ಬೇರೆ ಕಡೆ ಸುತ್ತಕ್ಕೆ ಹೋಗೋದು, ಆ ಥರ ಎಲ್ಲ ಏನೂ ಇರಲಿಲ್ಲ. ನಾವು ಕ್ಲಾಸ್ ಆಯಿತು, ಕ್ಲಾಸಲ್ಲಿದ್ದಾಗ ಕ್ಲಾಸೇ ಕಲಿತಿದ್ವಿ, ಹೊರಗಡೆ ಬಂದಾಗ ಹೊರಗಡೆದೇ ಇರ್ತಿದ್ವಿ, ಆ ಥರ ಇರ್ತಿದ್ವಿ. ಅವರು ಇದೊಂದು ಮಾತು ಹೇಳಿದ್ರು, ನನಗೆ ಅದು ತುಂಬ ಲೈಫ್ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ ಹೇಳ್ಬೇಕಂತಂದರೆ. I think ನಾನು ಅಂದ್ಕೊಂಡಿದ್ದೀನಿ ಒಳ್ಳೆ ಅಕಾಡೆಮಿನ ಚೂಸ್ ಮಾಡಿದ್ದೀನಿ ಅಂತ. ಆ್ಯಕ್ಚುಲಿ ಹೌದು, ಒಳ್ಳೆ ಅಕಾಡೆಮಿನೇ ಚೂಸ್ ಮಾಡಿದ್ದೀನಿ. ನೀವೇನಾದರೂ ಕರಿಯರ್ನ ಬಿಲ್ಡ್ ಮಾಡಬೇಕು ಅನ್ನೋದಿತ್ತು ಅಂದರೆ, ಅಥವಾ ಬೇರೆ ಯಾವುದಾದ್ರೂ ಈ ಥರ ನಂತರ ಏನಾದರೂ ಅಕಾಡೆಮಿನ ಚೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಒಳ್ಳೆ ಅಕಾಡೆಮಿ, ಅದು ದೊಡ್ಡದೋ ಚಿಕ್ಕದೋ ಅಥವಾ ದುಡ್ಡು ಜಾಸ್ತಿನೋ ಕಡಿಮೆನೋ ಆ ಥರ ನೋಡೋಕೆ ಹೋಗ್ಬೇಡಿ. ನಿಮ್ಮ ಬಜೆಟ್ಗೆ ಎಷ್ಟಿದೆ, ಅಲ್ಲಿ ನಿಮಗೆ ಯಾವ ರೀತಿ ಎಜುಕೇಷನ್ ಸಿಗುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇರುತ್ತಲ್ಲ, ಆ ಎಕ್ಸ್ಪೆಕ್ಟೇಷನ್ನ ರೀಚ್ ಮಾಡೋ ಥರ ನೋಡ್ಕೊಳ್ಳಿ. ದೊಡ್ಡ ಅಕಾಡೆಮಿಗೆ ಹೋದರೆ ಏನೋ ದೊಡ್ಡದಾಗಿ ಹೇಳ್ಕೊಡ್ತಾರೆ, ಚಿಕ್ಕ ಅಕಾಡೆಮಿಗೆ ಹೋದರೆ ಏನೋ ಚಿಕ್ಕದಾಗಿ ಹೇಳ್ಕೊಡ್ತಾರೆ ಅನ್ನೋದಲ್ಲ. ಎಲ್ಲೇ ಕಲ್ತ್ರು ಎರಡೂ ಒಂದೇ ಇರುತ್ತೆ. ಬಟ್ ಏನಂತಂದರೆ ಜಾಗ ಅಷ್ಟೇ ಡಿಫ್ರೆನ್ಸ್ ಇರುತ್ತೆ, ಜನಗಳಷ್ಟೇ ಡಿಫ್ರೆನ್ಸ್ ಇರ್ತಾರೆ, ಬಿಟ್ಟರೆ ಬೇರೆ ಇನ್ನೇನು ಡಿಫ್ರೆನ್ಸ್ ಇರಲ್ಲ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಆಶೀರ್ವಾದನೂ ಸ್ವಲ್ಪ ನನ್ನ ಮೇಲೆ ಆಗಾಗ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಈ ವಿಡಿಯೋ ಮುಖಾಂತರ ನಾನು ಕೆಲವೊಬ್ಬರಿಗೆ thanks ಹೇಳೋಕ್ಕೆ ತುಂಬ ಇದೆ.